ಅವರಿಗೆ ಗೊತ್ತಿರೋದು ಇದೊಂದೇ, ಅವ್ರಿಗೆ ಗಾಬರಿ ಆಗ್ಬಿಟ್ಟವ್ರೆ. ಅವರು ನಾವೇ ನೂರ ಇಪ್ಪತ್ತು ಗೆಲ್ತೀವಿ ಅಂತ ಅನ್ಕೊಂಡಿದ್ರು ಮೋದಿಯವರು ಹದಿನೈದು ಸಲ ಕರ್ಕೊಂಬಂದು. ಸೊ ಅದೇ ಥರ ಇಂಡೈರೆಕ್ಟ್ಲಿ jds ಅವರು ಅವಾಗಲೇ ಪ್ಲ್ಯಾನು ಮಾಡ್ಕೊಂಡಿದ್ರು. ಸೊ ಸಿಂಗಾಪುರದಲ್ಲೇ ಹೋಗಿ ನಮ್ಮ jds ನಾಯಕರು ನನ್ನ ಷರತ್ತಿಗೆ ಬದ್ಧವಾದವರಿಗೆ ನಾನು ಸಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ತಮಗೆಲ್ಲ ಗೊತ್ತಿದೆ ಅಂತ ಕಾಣುತ್ತೆ. ಸಡನ್ಲಿ ಶಾಕ್ ಆಗೋ ಥರ ನೂರ ಮೂವತ್ತಾರು ಸೀಟ್ ಬಂತು. ಅವರೀಗ ಸರಣಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಮಾಡಲಿ. ಮುಖ್ಯಮಂತ್ರಿಯವರ ರಾಜೀನಾಮೆಯನ್ನ ಈ ಸರ್ಕಾರದ ಮೇಲೆ ದೂರ ಹೇಳೋದು, ಇಲ್ಲ ಸಲ್ಲದ ಕಂಪ್ಲೇಂಟ್ ಮಾಡೋದು, ವಾದ ಮಾಡೋದು, ಸರ್ಕಾರ ಬೀಳಿಸಿ ಏನ್ರಿ, ಒಬ್ಬ ಅಧಿಕೃತ ವಿರೋಧ ಪಕ್ಷ ನಾಯಕರು ನಾವು ಸರ್ಕಾರನ ಕಿತ್ತಾಕಿ ನೂರ ಮೂವತ್ತಾರು ಜನ ಇರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಸರ್ಕಾರನ ಕಿತ್ತಾಕ್ತೀನಿ ಅಂದ್ರೆ ಅದೇ ಒಂದು ದೊಡ್ಡ ಅಪರಾಧ ಅಲ್ರಿ ಡೆಮಾಕ್ರಸಿನಲ್ಲಿ. ಆ ಥರದ ಬಾಯಿನಲ್ಲಿ ಮಾತನಾಡದೆ ಒಂದು ದೊಡ್ಡ ಅಪರಾಧ, ಪನಿಷ್ಮೆಂಟ್ ಆಗಬೇಕು ಡೆಮಾಕ್ರಸಿನಲ್ಲಿ. ಒಂದು ಜನತಂತ್ರದ ವ್ಯವಸ್ಥೆನಲ್ಲಿ ಈ ಥರದ್ದೆಲ್ಲ ಮಾತನಾಡ್ತಕ್ಕಂಥದ್ದು ಯಾರದೇ ಒಬ್ಬ ಮಾಜಿ ಮಂತ್ರಿಗಳಾಗಲಿ, ಮಾಜಿ ಶಾಸಕರಾಗಲಿ ಅಥವಾ ಶಾಸಕರಾಗಲಿ, ಅಧಿಕೃತ ವಿರೋಧ ಪಕ್ಷ ನಾಯಕರಾಗಲಿ ಆ ಥರದ್ದು ಮಾತಾಡಬಾರ್ದು. ಸೊ ಒಂದು ಮುಖ್ಯಮಂತ್ರಿಗಳು ಮೂಡಾದಲ್ಲಿ ಅವರು ಶ್ರೀಮತಿಯವರಿಗೆ ಅವರ ಅಣ್ಣ ಕೊಟ್ಟಿರ್ತಕ್ಕಂಥ ಜಮೀನ ಸೊ ಯಾವುದೇ ಅಕ್ವಿಷನ್ ಇಲ್ದೇನೆ, ನೋಟಿಸ್ ಇಲ್ದೇನೆ ಅವ್ರನ್ನ ಉಪಯೋಗಿಸ್ಕೊಂಡಿರೋದ್ರಿಂದ ಅವರಿಗೆ ತತ್ಸಮಾನವಾದಂಥ ಒಂದು ಜಾಗವನ್ನು ಕೊಡಬೇಕು ಅಂತೇಳಿ ಅದು ಏನು ಹೇಳಿದ್ದಾರೆ ಅವರು ಮೂಡಾ ಆಕ್ಟ್ ಯು ಡಿ ಆ್ಯಕ್ಟಲ್ಲಿ ಏನು ಕೊಡ್ಲಿಕ್ಕೆ ಅವಕಾಶ ಇದೆಯೋ ಅದನ್ನು ಕೊಡಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಕೊಟ್ಟಿರೋದು ಯಾವಾಗ? bjp government. ಒಂದು ಕಡೆ ರಾಜ್ಯದಲ್ಲಿ bjp government, ಮೂಡಾ ಆಡಳಿತ ಅವರ ಅಧ್ಯಕ್ಷರು ಇದ್ದಂಥವ್ರು ಅವತ್ತು ಈ ಒಂದು ಸೈಟನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ರೆಗ್ಯುಲೇಷನ್ನು ಅದನ್ನು ಉಪಯೋಗಿಸ್ಕೊಂಡು ಭಾಳ ಜನಕ್ಕೆ ಅದು ಹಿಂದೆ ಆಗಿತ್ತೋ ಮುಂದೆ ಆಗಿತ್ತೋ ಕೆಲವು ಜಾಸ್ತಿ ಕೊಟ್ಟಿದ್ದಾರೆ ಅನ್ನೋದು ಹೊರಗಡೆ ಬಂದಿದೆ. ಸೊ ಅದು ಯಾರ್ಯಾರು ಕೊಟ್ಟಿದ್ದಾರೆ ಜಾಸ್ತಿನ, ಯಾಕೆ ಕೊಟ್ಟರು, ಇದಕ್ಕೆ ಯಾರು ಕಾರಣ ಅನ್ನೋದು ಮುಖ್ಯನೇ ವಿನ ಮುಖ್ಯಮಂತ್ರಿಯವರು ಅಲ್ವಲ್ಲ. ಮುಖ್ಯಮಂತ್ರಿಯವರು ಅವರ ಶ್ರೀಮತಿಯವರಿಗೆ ಅವ್ರ ಅಣ್ಣ ಕೊಟ್ಟಿದ್ದಂಥ ಜಮೀನ್ ಮೇಲೆ ಇಷ್ಟು ಕೊಡಬೇಕು ಅಂತ ಆರ್ಡರ್ ಮಾಡಿಲ್ಲ. ಅವ್ರು ಮುಖ್ಯಮಂತ್ರಿ ಇದ್ದಾಗ ಬಂದಾಗ ಅರ್ಜಿನ ಪೆಂಡಿಂಗ್ ಇಟ್ಟಿದ್ದಾರೆ. ಅವ್ರು ಮುಖ್ಯಮಂತ್ರಿಗಿರಿಯಿಂದ ಹೊರಗಡೆ ಹೋಗಿ ವಿರೋಧ ಪಕ್ಷ ನಾಯಕರಾದ್ಮೇಲೆ ಬಿಜೆಪಿಯವರು ಮುಖ್ಯಮಂತ್ರಿ ಆದಾಗ ಅದು ಕ್ಲಿಯರ್ ಆಗಿದೆ. ಅದು ತನಿಖೆ ಅದನ್ನು ಆಗಲಿ, ಗೊತ್ತಾಗುತ್ತೆ. ಬಿಜೆಪಿ ಅವ್ರಿಗೆ ಅಷ್ಟು ಬೇಗ ಆ ಥರ ರಿಪೋರ್ಟು ಸಬ್ಮಿಟ್ ಮಾಡ್ತೀವಿ ಸರ್ಕಾರ ಅಸೆಂಬ್ಲಿನಲ್ಲಿ, ಬೇಕಾದ್ರೆ ಅವ್ರು ಕೇಳಿ. ಅದು ಬಿಟ್ಬಿಟ್ಟು ಅದಕ್ಕಿಂತ ಮುಂಚಿತವಾಗಿಯೇ ನಾವು ಹೋರಾಟ ಮಾಡಿಸ್ತೀವಿ, ರಾಜಿ ಎಲ್ಲಕ್ಕೂ ರಾಜೀನಾಮೆ, ಎಲ್ಲಕ್ಕೂ ರಾಜೀನಾಮೆ, ಮಾತೆತ್ತರು ರಾಜೀನಾಮೆ ಅಂದ್ರೆ ಏನರ್ಥ? ಆತುರವಾಗಿದ್ದಾರೆ ಏನೋ ಅಂತ ಕಾಣುತ್ತೆ.